ಮಾಜಿ ಮುಖ್ಯಮಂತ್ರಿ, ಕೇಂದ್ರ ಬೃಹತ್ ಕೈಗಾರಿಕೆ ಮತ್ತು ಉಕ್ಕು ಸಚಿವ ಎಚ್ ಡಿ ಕುಮಾರಸ್ವಾಮಿ ಅವರಿಗೆ ಎರಡನೆಯ ಸಂಕಷ್ಟ ಡಿನೋಟಿಫಿಕೇಶನ್. ಅದ್ರ ಜೊತೆಗೆ ಈಗ ಮತ್ತೊಂದು ಸಂಕಷ್ಟ. ಮತ್ತೊಂದು ಸಂಕಷ್ಟ ಅಂತ ಹೇಳಿದ್ರೆ ಎಲ್ರಿಗೂ ಗೊತ್ತಿರುವ ಹಾಗೆ ಮೊದಲ ಬಾರಿಗೆ ಮುಖ್ಯಮಂತ್ರಿಯಾಗಿದ್ದಂತಹ ಸಂದರ್ಭದಲ್ಲಿ ಕುಮಾರಸ್ವಾಮಿ ಅವರು ಎಸಗಿದಂತಹ ಮತ್ತೊಂದು ದೊಡ್ಡ ಹಗರಣ ಯಾವುದು ಅಂತ ಹೇಳಿದ್ರೆ ಅದು ಗಣಿಗುತ್ತಿಗೆ ಹಗರಣ. ಆ ಗಣಿಗುತ್ತಿಗೆ ಹಗರಣಕ್ಕೆ ಸಂಬಂಧಪಟ್ಟ ಹಾಗೆ ಈಗ ಲೋಕಾಯುಕ್ತ ಎಸ್ ಐ ಟಿ ಅವರು ರಾಜ್ಯಪಾಲರಿಗೆ ಮೂರನೆಯ ಬಾರಿಗೆ ಅನುಮತಿಯನ್ನು ಕೋರಿ ಪತ್ರವನ್ನು ಬರೆದಿದ್ದಾರೆ. ಮಾಜಿ ಮುಖ್ಯಮಂತ್ರಿ ಎಚ್ ಡಿ ಕುಮಾರಸ್ವಾಮಿ ಅವರ ವಿರುದ್ಧ ನಾವು ತನಿಖೆಯನ್ನು ನಡೆಸಿ ಆರೋಪ ಪಟ್ಟಿಯನ್ನು ಸಿದ್ಧಪಡಿಸಿದ್ದೀವಿ. ಆ ಆರೋಪ ಪಟ್ಟಿಯನ್ನು ನ್ಯಾಯಾಲಯಕ್ಕೆ ಸಲ್ಲಿಕೆ ಮಾಡಬೇಕು. ನ್ಯಾಯಾಲಯದಲ್ಲಿ ಮಾಜಿ ಮುಖ್ಯಮಂತ್ರಿ ಎಚ್ ಡಿ ಕುಮಾರಸ್ವಾಮಿ ಅವರ ವಿರುದ್ಧ ವಿಚಾರಣೆಯನ್ನು ಕೈಗೊಳ್ಳಲಿಕ್ಕೆ ಅಥವಾ ಪ್ರಾಸಿಕ್ಯೂಷನ್ ಅನ್ನು ಕೈಗೊಳ್ಳಲಿಕ್ಕೆ ಅನುಮತಿಯನ್ನು ಕೊಡಿ ಅಂತೇಳಿ ಮೂರನೆಯ ಬಾರಿಗೆ ಈ ರಾಜ್ಯದ ಘನತೆವೆತ್ತ ರಾಜ್ಯಪಾಲ ಥಾವರ್ಚಂದ್ ಗೆಹ್ಲೋಟ್ ಅವರಿಗೆ ಲೋಕಾಯುಕ್ತ ಎಸ್ ಐ ಟಿ ಅವರು ಪತ್ರವನ್ನು ಬರೆದಿದ್ದಾರೆ. ಎರಡು ಸಾವಿರದ ಏಳರಲ್ಲಿ ಮುಖ್ಯಮಂತ್ರಿ ಆಗಿದ್ದಂತಹ ಸಂದರ್ಭದಲ್ಲಿ ಯಡಿಯೂರಪ್ಪನವರ ಜೊತೆಗೆ ಟಿ ಟ್ವೆಂಟಿ ಸರ್ಕಾರದಲ್ಲಿ ಮುಖ್ಯಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಕೊಡುವುದಕ್ಕೆ ಹಿಂದಿನ ದಿನ ಕುಮಾರಸ್ವಾಮಿಯವರು ಬಳ್ಳಾರಿ ಜಿಲ್ಲೆಯ ಸಂಡೂರು ತಾಲೂಕಿನಲ್ಲಿ ಐನೂರ ಐವತ್ತು ಎಕರೆ ಅರಣ್ಯ ಭೂಮಿಯಲ್ಲಿ ಗಣಿಗುತ್ತಿಗೆಗೆ ಅನುಮತಿಯನ್ನು ಕೊಡ್ತಾರೆ. ಎಸ್ ಎಸ್ ವಿ ಎಂ ಎನ್ನುವಂಥ ಒಂದು ಕಂಪನಿಗೆ, ಸಾಯಿ ಮಿನರಲ್ಸ್ ಎನ್ನುವಂತಹ ಒಂದು ಕಂಪನಿಗೆ. ಆ ಕಂಪನಿಗೆ ಅನುಮತಿಯನ್ನು ಕೊಡುವಂತಹ ಸಂದರ್ಭದಲ್ಲಿ ಆಗ ಮುಖ್ಯ ಕಾರ್ಯದರ್ಶಿ ಆಗಿದ್ದಂಥವರು ಜೊತೆಗೆ ಗಣಿ ಇಲಾಖೆಯ ಅಧಿಕಾರಿಗಳು ಮುಖ್ಯ ಮುಖ್ಯಮಂತ್ರಿ ಆಗಿದ್ದಂಥ ಎಚ್ ಡಿ ಕುಮಾರಸ್ವಾಮಿ ಅವರಿಗೆ ಎಚ್ಚರಿಕೆಯನ್ನು ಕೊಡ್ತಾರೆ. ಅನುಮತಿಯನ್ನು ಕೊಡ್ಲಿಕ್ಕೆ ಬರಲ್ಲ, ಇದು ನಿಯಮಗಳಿಗೆ ವಿರುದ್ಧವಾಗಿದೆ ಅಂಥೇಳಿ. ಆದರೂ ಕೂಡ ಕುಮಾರಸ್ವಾಮಿಯವರು ತಾವೇ ಕಡತವನ್ನು ತರಿಸಿಕೊಂಡು ತಾವೇ ಕಡತವನ್ನು ಪರಿಶೀಲಿಸಿ ಕಡತಕ್ಕೆ ಸಹಿ ಹಾಕ್ತಾರೆ. ನ್ಯಾಯಮೂರ್ತಿ, ಲೋಕಾಯುಕ್ತ ನ್ಯಾಯಮೂರ್ತಿ ಆಗಿದ್ದಂತಹ ಸಂತೋಷ್ ಹೆಗ್ಡೆ ಅವರು ನಡೆಸಿದಂತಹ ತನಿಖೆಯಲ್ಲಿ ಈ ಹಗರಣ ಬಯಲಾಗುತ್ತೆ. ಎರಡು ಸಾವಿರದ ಏಳರಲ್ಲಿ ನಡೆಸಿದಂತಹ ಹಗರಣ ಬಯಲಾಗುತ್ತೆ. ಆಮೇಲೆ ಕುಮಾರಸ್ವಾಮಿ ಅವರ ವಿರುದ್ಧ ನೇರವಾದಂತಹ ದಾಖಲೆಗಳಿವೆ. ಕುಮಾರಸ್ವಾಮಿ ಅವರು ಗಣಿಗುತ್ತಿಗೆಗೆ ಕೊಡಲಿಕ್ಕೆ ಬೇಕಾದಂತಹ ದಾಖಲೆಗಳನ್ನು ಮುಖ್ಯ ಕಾರ್ಯದರ್ಶಿಯ ಮುಖಾಂತರ, ತಮ್ಮ ಕಾರ್ಯದರ್ಶಿಯ ಮುಖಾಂತರ ತರಿಸ್ಕೊಂಡಿದ್ದು, ಗಣಿ ಇಲಾಖೆಯಿಂದ ತರಿಸ್ಕೊಂಡಿದ್ದು ಮತ್ತು ತಾವೇ ಕಡತವನ್ನು ನೋಡಿ ಅನುಮತಿಯನ್ನು ಕೊಡ್ತಾ ಇದ್ದೀನಿ ಅಂತೇಳಿ ಸಿಗ್ನೇಚರ್ ಹಾಕಿರುವಂಥದ್ದು ದಾಖಲೆಗಳಿವೆ. ಆದರೆ ಕುಮಾರಸ್ವಾಮಿ ಅವರು ಈಗ ಹೇಳ್ತಾ ಇದ್ದಾರೆ, ನಾನು ಸಹಿ ಹಾಕಿಲ್ಲ, ನನ್ನ ಸಹಿಯನ್ನು ಫೋರ್ಜರಿ ಮಾಡಲಾಗಿದೆ ಅಂತೇಳಿ ಕುಮಾರಸ್ವಾಮಿ ಅವರು ಕಥೆಯನ್ನು ಹೇಳ್ತಾ ಇದ್ದಾರೆ. ಇದು ಕುಮಾರಸ್ವಾಮಿ ಅವರು ಅವು ಹೇಳುವಂಥ ಕಥೆಯನ್ನು ಜೆ ಡಿ ಎಸ್ ಪಕ್ಷದ ಕಾರ್ಯಕರ್ತರು ನಂಬಬಹುದಷ್ಟೇ, ಉಳಿದವರು ನಂಬಲಿ ನಂಬುವ ಅವಶ್ಯಕತೆಯೇ ಇಲ್ಲ. Because ಡಾಕ್ಯುಮೆಂಟುಗಳಿವೆ, ಡಾಕ್ಯುಮೆಂಟ್ಸ್ ಇದೆ ಕುಮಾರಸ್ವಾಮಿ ಅವರ ವಿರುದ್ಧ. ಆ ಕಂಪನಿ ಏನಿದೆ, ಎಸ್ ಎಸ್ ವಿ ಎಂ ಎನ್ನುವಂಥ ಕಂಪನಿ ಏನಿದೆ, ಅದು ಬೋಗಸ್ ಕಂಪನಿ. ಅಂದರೆ ಗಣಿ ಗುತ್ತಿಗೆಗೆ ಗಣಿ ಅರ್ಜಿಯನ್ನು ಸಲ್ಲಿಸುವಂತಹ ಸಂದರ್ಭದಲ್ಲಿ ಆ ಕಂಪನಿ ಅಸ್ತಿತ್ವದಲ್ಲೇ ಇರಲ್ಲ. ಬೋಗಸ್ ಕಂಪನಿ, ನಕಲಿ ಕಂಪನಿ. ಆ ನಕಲಿ ಕಂಪನಿಗೆ ಕುಮಾರಸ್ವಾಮಿ ಅವರು ಐನೂರ ಐವತ್ತು ಎಕರೆ ಅರಣ್ಯ ಭೂಮಿಯಲ್ಲಿ ಗಣಿಗುತ್ತಿಗೆಯನ್ನು ಕೊಡುವಂಥದ್ದು.
So Lokayukta S I T ಅವರು ನಡೆಸಿದಂತಹ ತನಿಖೆಯಲ್ಲಿ, ಪ್ರಾಥಮಿಕ ತನಿಖೆಯಲ್ಲಿ ಎಲ್ಲ ಮಾಹಿತಿಗಳು ಲಭ್ಯ ಆಗಿ ಈಗ ಅವರ ವಿರುದ್ಧ ಸಾಕ್ಷ್ಯಗಳು ಸಿಕ್ಕಿದೆ. ಈಗ ಕೋರ್ಟಿಗೆ ಆರೋಪ ಪಟ್ಟಿಯನ್ನು ಸಲ್ಲಿಕೆ ಮಾಡಬೇಕು. ಆರೋಪ ಪಟ್ಟಿ ಸಲ್ಲಿಕೆ ಮಾಡಿ ಅಲ್ಲಿ ಪ್ರಾಸಿಕ್ಯೂಷನ್ ಮಾಡಲಿಕ್ಕೆ ಮುಖ್ಯಮಂತ್ರಿಗಳ ವಿರುದ್ಧದ ತನಿಖೆ ಮಾ ಆ ಸಂದರ್ಭದಲ್ಲಿ ಕೃತ್ಯ ಎಸಗಿದಂಥ ಸಂದರ್ಭದಲ್ಲಿ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆಗಿದ್ದ ಕಾರಣಕ್ಕೋಸ್ಕರ ರಾಜ್ಯಪಾಲರ ಅನುಮತಿ ಅಗತ್ಯ. ಇಲ್ಲದಿದ್ದರೆ ಅದು ಮುಂದೆ ವಿಚಾರಣಾ ಹಂತದಲ್ಲಿ ಹಿನ್ನಡೆ ಆಗಬಹುದು ಎನ್ನುವಂಥ ಕಾರಣಕ್ಕೋಸ್ಕರ ಎಸ್ ಐ ಟಿ ಅವರು ಈಗ ರಾಜ್ಯಪಾಲರ ಅನುಮತಿಗೋಸ್ಕರ ಕಾಯ್ತಾ ಇದ್ದಾರೆ. ಇಲ್ಲೂ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಷಯ ಏನು ಅಂತ ಹೇಳಿದ್ರೆ, ರಾಜ್ಯಪಾಲರಿಗೆ ಮೂರನೆಯ ಬಾರಿಗೆ ಕರ್ನಾಟಕ ಲೋಕಾಯುಕ್ತದ ಎಸ್ ಐ ಟಿ ಅರ್ಜಿಯನ್ನು ಸಲ್ಲಿಸ್ತಾ ಇರುವಂಥದ್ದು, ಅನುಮತಿಯನ್ನು ಕೊಡಿ ಅಂತೇಳಿ. ಎರಡು ಸಾವಿರದ ಇಪ್ಪತ್ತ ಮೂರು ನವೆಂಬರ್ ತಿಂಗಳಲ್ಲಿ, ಅಂದರೆ ಕಳೆದ ವರ್ಷ ಅಲ್ಲ, ಅದರ ಹಿಂದಿನ ವರ್ಷ ಎಸ್ ಐ ಟಿ ಅವರು ಪತ್ರವನ್ನು ಬರೆದಿದ್ರು. ಆರೋಪ ಪಟ್ಟಿಯನ್ನು ಸಿದ್ಧಪಡಿಸಿ ಎಸ್ ಐ ಟಿ ಅವರು ಅನುಮತಿಗೋಸ್ಕರ ಪತ್ರವನ್ನು ಬರೆದಿದ್ರು. ಆದರೆ ರಾಜ್ಯಪಾಲರು ಅನುಮತಿಯನ್ನು ಕೊಟ್ಟಿರಲಿಲ್ಲ. ಸಿದ್ದರಾಮಯ್ಯನವರ ವಿರುದ್ಧ ಮೂಡಾ ಹಗರಣಕ್ಕೆ ಸಂಬಂಧಪಟ್ಟ ಹಾಗೆ ಈ ಸ್ನೇಹಮಯಿ ಕೃಷ್ಣ ಎಂಬಾತ ಮತ್ತು ಆ ಜೆ ಡಿ ಎಸ್ನ ಪ್ರದೀಪ್ ಕುಮಾರ್ ಮತ್ತು ಈ ಟಿ ಜೆ ಅಬ್ರಾಮ್ ಈ ಮೂರು ಜನ ಸೇರ್ಕೊಂಡೇನು ರಾಜ್ಯಪಾಲರ ಕಚೇರಿಯಲ್ಲಿ ಅರ್ಜಿಯನ್ನು ಸಲ್ಲಿಸಿದ್ರು. ಆ ಅರ್ಜಿಯನ್ನು ಸಲ್ಲಿಸಿ ರಾಜ್ಯಪಾಲರು ಅನುಮತಿಯನ್ನು ಕೊಟ್ಟ ಬಳಿಕ ಕುಮಾರಸ್ವಾಮಿಗೆ ಸಂಬಂಧಪಟ್ಟಂತಹ ಗಣಿ ಹಗರಣಕ್ಕೆ ಸಂಬಂಧಪಟ್ಟಂತಹ ಕಡತ ಕೂಡ ರಾಜ್ಯಪಾಲರ ಕಚೇರಿಯಲ್ಲಿದೆ ಎನ್ನುವಂಥದ್ದು ಬಯಲಾಯಿತು. ಆಗ ಆಗ ಏನು ಮಾಡಿದ್ರು ರಾಜ್ಯಪಾಲರು ಅಂತ ಹೇಳಿದ್ರೆ, ಮರ್ಯಾದೆ ಉಳಿಸ್ಕೊಳ್ಳೋ ಸಲುವಾಗಿ ಲೋಕಾಯುಕ್ತದವರಿಗೆ ಒಂದು ರಿಟರ್ನ್ ಪತ್ರ ಬರೆದ್ರು. ಎಷ್ಟು ತಿಂಗಳ ಬಳಿಕ? ಎಂಟು ತಿಂಗಳ ಬಳಿಕ. ಏನು ಅಂತ ಹೇಳಿದ್ರೆ, ನನಗೆ ಕೆಲವೊಂದಿಷ್ಟು ಸ್ಪಷ್ಟನೆಗಳು ಬೇಕು ಅಂಥೇಳಿ, ಸ್ಪಷ್ಟನೆಗಳು ಬೇಕು ಅಂಥೇಳಿ. ಆ ಸ್ಪಷ್ಟನೆ ಸ್ಪಷ್ಟನೆಯನ್ನು ಕೊಡ್ತಾರೆ ಆಗಸ್ಟ್ ತಿಂಗಳಲ್ಲಿ ತಿಂಗಳಲ್ಲಿ ಲೋಕಾಯುಕ್ತ ಎಸ್ ಐ ಟಿ ಅವರು ಕಳೆದ ವರ್ಷ. ಮತ್ತೆ ರಾಜ್ಯಪಾಲರು ಎರಡನೆಯ ಬಾರಿ ಲೋಕಾಯುಕ್ತ ಎಸ್ ಐ ಟಿಗೆ ಪತ್ರ ಬರೀತಾರೆ, ನನಗೆ ಈ ಸ್ಪಷ್ಟನೆ ಸಾಕಾಗಲ್ಲ, ನನಗೆ ಈ ಗಣಿ ಹಗರಣಕ್ಕೆ ಸಂಬಂಧಪಟ್ಟ ಹಾಗೆ ಕುಮಾರಸ್ವಾಮಿ ವಿರುದ್ಧ ಏನೆಲ್ಲ ದಾಖಲೆಗಳು ಕನ್ನಡದಲ್ಲಿ ಇದೆಯೋ ಅದನ್ನು ಇಂಗ್ಲೀಷಿಗೆ ಭಾಷಾಂತರ ಮಾಡಿಕೊಡಿ ನೀವು ಅಂಥೇಳಿ. ಸೊ ಈಗ ಲೋಕಾಯುಕ್ತದವರು ಅದನ್ನು ಭಾಷಾಂತರ ಮಾಡಿ ಪುಟ ಸಾವಿರಾರು ಪುಟದಷ್ಟು ದಾಖಲೆಗಳನ್ನು ಭಾಷಾಂತರ ಮಾಡಿ ಇಂಗ್ಲೀಷ್ನಿಂದ ಕನ್ನಡದಿಂದ ಇಂಗ್ಲೀಷಿಗೆ, ಕನ್ನಡದಿಂದ ಇಂಗ್ಲೀಷಿಗೆ ಭಾಷಾಂತರ ಮಾಡಿ ಈಗ ಮೂರನೆಯ ಬಾರಿಗೆ ರಾಜ್ಯಪಾಲರಿಗೆ ಪತ್ರವನ್ನು ಬರೆದಿದ್ದಾರೆ ಜನವರಿ ಇಪ್ಪತ್ತ ಒಂದನೆಯ ತಾರೀಕು. ಈಗ ಆಲ್ರೆಡಿ ಒಂದು ತಿಂಗಳು ಕಳೆದೋಯ್ತು, ಫೆಬ್ರವರಿ ಇಪ್ಪತ್ತೊಂದಕ್ಕೆ ಒಂದು ತಿಂಗಳು ಕಳೆದೋಯ್ತು. ಇನ್ನೂ ಕೂಡ ರಾಜ್ಯಪಾಲರ ಕಚೇರಿಯಿಂದ ಅನುಮತಿ ಸಿಕ್ಕಿಲ್ಲ, ಅಂದರೆ ರಾಜ್ಯಪಾಲರು ಅನುಮತಿಯನ್ನು ಕೊಟ್ಟಿಲ್ಲ. ವಿಚಿತ್ರ ನೋಡಿ, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ವಿರುದ್ಧ ಆ ಸ್ನೇಹಮಯಿ ಕೃಷ್ಣ ಎಂಬಾತ ಯಾರು ಚೆಕ್ ಬೌನ್ಸ್ ಕೇಸ್ನಲ್ಲಿ ಆರೋಪಿ ಅಪರಾಧಿ ಅಂತೇಳಿ ಸಾಬೀತಾಗಿದೆಯೋ ಅಂತಹ ಒಬ್ಬ ವ್ಯಕ್ತಿ ಮತ್ತು T J Abraham, J D ಎಸ್ನ ಪ್ರದೀಪ್ ಕುಮಾರ್ ಕೊಟ್ಟಂಥ ದಾಖಲೆಗಳನ್ನು, ಇಪ್ ಅದು ಕನ್ನಡದಲ್ಲಿದ್ದಂತಹ ದಾಖಲೆಗಳನ್ನು ಇಪ್ಪತ್ನಾಲ್ಕು ಗಂಟೆಯಲ್ಲಿ ಓದಿ ನನಗೆ ಅರ್ಥ ಆಗಿದೆ ಅಂಥೇಳಿ ಅನುಮತಿ, ಕೇವಲ ಇಪ್ಪತ್ತು ದಿನದಲ್ಲಿ ಅನುಮತಿಯನ್ನು ಕೊಟ್ಟಂಥ ರಾಜ್ಯಪಾಲರಿಗೆ ಕುಮಾರಸ್ವಾಮಿ ವಿರುದ್ಧ ಎಂಟು ತಿಂಗಳು ಫಸ್ಟ್ ಟೈಮು, ಅದಾದ ಬಳಿಕ ಮತ್ತೆ ಸ್ಪಷ್ಟನೆ ಕೇಳಿದ್ರು, ಸ್ಪಷ್ಟನೆ ಕೊಟ್ಟರು. ಈಗ ಮತ್ತೆ ಕನ್ನಡದಿಂದ ಇಂಗ್ಲೀಷ್ಗೆ ಭಾಷಾಂತರ ಮಾಡಿ ಈಗ ಒಂದು ತಿಂಗಳು ಕಳೆಯುತ್ತಾ ಬಂದರೂ ಕೂಡ ಇನ್ನು ರಾಜ್ಯಪಾಲರಿಗೆ ಅನುಮತಿಯನ್ನು ಕೊಡಲಿಕ್ಕೆ ಟೈಮ್ ಸಿಕ್ಕಿಲ್ಲ. ಇದು ರಾಜ್ಯಪಾಲರ ಕಚೇರಿಯ ಕತೆಗಳು. ಸೊ ಅಲ್ಲಿಗೆ ಎರಡು ಪ್ರಕರಣ. ಒಂದು ಡಿನೋಟಿಫಿಕೇಶನ್ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಈಗಾಗಲೇ ಹಿನ್ನಡೆ ಆಗಿದೆ, ವಿಚಾರಣೆ ಆಗಬೇಕು ಅಂತೇಳಿ ಲೋಕಾಯುಕ್ತದವರು ಸಲ್ಲಿಸಿದಂಥ ಬಿ ರಿಪೋರ್ಟನ್ನು ಡಿನೋಟಿಫಿಕೇಶನ್ ಪ್ರಕರಣದಲ್ಲಿ ಸ್ಪೆಷಲ್ ಕೋರ್ಟು, ಟ್ರಯಲ್ ಕೋರ್ಟು, ಜನಪ್ರತಿನಿಧಿಗಳ ನ್ಯಾಯಾಲಯ ವಜಾ ಮಾಡಿತ್ತು. ಹಾಗಾಗಿ ಹಿನ್ನಡೆಯಾಗಿರೋದು. ಈ ಇದರಲ್ಲಿ ಗಣಿ ಹಗರಣದಲ್ಲಿ ಎಸ್ ಐ ಟಿ ಕುಮಾರಸ್ವಾಮಿ ವಿರುದ್ಧ ಸಾಕ್ಷ್ಯಗಳಿದೆ ಅಂತ ಹೇಳಿದೆ. ಆಮೇಲೆ ಎಸ್ ಐ ಟಿ ರಚನೆ ಆಗಿರುವಂಥದ್ದು ಸುಪ್ರೀಂ ಕೋರ್ಟ್ನ ನಿರ್ದೇಶನದ ಮೇರೆಗೆ. ಸಿದ್ದರಾಮಯ್ಯನವರ ಸಿದ್ದರಾಮಯ್ಯನವರು ಕುಮಾರಸ್ವಾಮಿ ವಿರುದ್ಧ ದ್ವೇಷ ಸಾಧಿಸಕ್ಕಲ್ಲ, ಸುಪ್ರೀಂ ಕೋರ್ಟೇ ಡೈರೆಕ್ಷನ್ ಕೊಟ್ಟಿರುವಂಥದ್ದು ಎಸ್ ಐ ಟಿ ರಚನೆ ಮಾಡಬೇಕು ಗಣಿ ಹಗರಣದ ತನಿಖೆಯನ್ನು ಮಾಡಲಿಕ್ಕೆ ಅಂತೇಳಿ. ಸೊ ಈಗ ಗಣಿ ಹಗರಣಕ್ಕೆ ಸಂಬಂಧಪಟ್ಟ ಹಾಗೆ ಮೂರನೆಯ ಬಾರಿಗೆ ಎಲ್ಲ ಪ್ರಕ್ರಿಯೆಗಳು, ಇನ್ನು ರಾಜ್ಯಪಾಲರಿಗೆ ಇನ್ನು ಯಾವುದೇ ಕಾರಣಗಳು ಉಳ್ಕೊಂಡಿಲ್ಲ ಕುಮಾರಸ್ವಾಮಿ ಅವರನ್ನು ಬಚಾವ್ ಮಾಡಲಿಕ್ಕೆ. ಪರಮ ಪ್ರಾಮಾಣಿಕ ರಾಜಕಾರಣಿ ಕುಮಾರಸ್ವಾಮಿ ಅವರನ್ನು ಈ ಹಗರಣದಲ್ಲಿ ವಿಚಾರಣೆಯಿಂದ ಬಚಾವ್ ಮಾಡಲಿಕ್ಕೆ ರಾಜ್ಯಪಾಲರ ಬಳಿ ಇನ್ನು ಯಾವುದೇ ಕಾರಣಗಳು ಉಳ್ಕೊಂಡಿಲ್ಲ. ಈಗ ಮೂರು ಬಾರಿ ರಾಜ್ಯಪಾಲರು ಕೇಳಿದ್ದೆಲ್ಲ ಆಯಿತು. ಸ್ಪಷ್ಟ ಫಸ್ಟ್ ಎಂಟು ತಿಂಗಳು ಏನೂ ಮಾತಾಡದೆ ಫೈಲ್ ಇಟ್ಕೊಂಡ್ರು ರಾಜ್ಯಪಾಲರು. ವಿಷಯ ಬಹಿರಂಗ ಆಗಿ ಸಾರ್ವಜನಿಕರಿಗೆ, ಜನಸಾಮಾನ್ಯರಿಗೆಲ್ಲ ಗೊತ್ತಾದ ಬಳಿಕ ಒಂದು ಪಿಳ್ಳೆನೆವ ಹುಡುಕಿದ್ರು, ನನಗೆ ಸ್ಪಷ್ಟನೆ ಬೇಕು ಅಂತೇಳಿ. ಸ್ಪಷ್ಟನೆ ಕೊಟ್ಟಾದ ಬಳಿಕ ಇನ್ನೊಂದು ಪಿಳ್ಳೆನೆವ ಹುಡುಕಿದ್ರು ರಾಜ್ಯಪಾಲರು, ಕನ್ನಡದಿಂದ ಇಂಗ್ಲೀಷಿಗೆ ಭಾಷಾಂತರ ಮಾಡಿ ನನಗೆ ಅರ್ಥ ಆಗ್ತಾ ಇಲ್ಲ ಇದು ಅಂತೇಳಿ. ಈಗ ಭಾಷಾಂತರ ಕೂಡ ಆಗೋಗಿದೆ. ಇನ್ನು ರಾಜ್ಯಪಾಲರಿಗೆ ಈ ಫೈಲನ್ನು ಇಟ್ಕೊಂಡು ಆಟ ಆಡ್ಲಿಕ್ಕೆ ಆಗಲ್ಲ. ಇವತ್ತಲ್ಲ ನಾಳೆ ರಾಜ್ಯಪಾಲರು ಈ ಫೈಲಿಗೆ ಅನುಮತಿಯನ್ನು ಕೊಡಲೇಬೇಕಾಗತ್ತೆ. ಆಮೇಲೆ ರಾಜ್ಯಪಾಲರು ಕೊಡಬೇಕು ಕೂಡ. ಯಾಕಂತ ಹೇಳಿದ್ರೆ ಇದು ರಾಜ್ಯಪಾಲರ ಮನೆಯ ಕೆಲಸ ಅಲ್ಲ, ಬಿ ಜೆ ಪಿ ಮತ್ತು ಜೆ ಡಿ ಎಸ್ನ ಸಂಬಂಧದ ಕೆಲಸ ಅಲ್ಲ, ಇದು ಹಗರಣಕ್ಕೆ ಸಂಬಂಧಪಟ್ಟಂಥ ಕೆಲಸ, ರಾಜ್ಯದ ಸಂಪತ್ತಿಗೆ ಸಂಬಂಧಪಟ್ಟ ಕೆಲಸ. ಸಿದ್ದರಾಮಯ್ಯನವರ ವಿಚಾರದಲ್ಲಿ ಹೇಗೆ ಕ್ವಿಕ್ಕಾಗಿ ಮಾನ್ಯ ರಾಜ್ಯಪಾಲರು ಅನುಮತಿಯನ್ನು ಕೊಟ್ಟರು, ಅದೇ ತ್ವರಿತಗತಿಯನ್ನು, ಅದೇ ಉತ್ಸುಕತೆಯನ್ನು ರಾಜ್ಯಪಾಲರು ಗಣಿ ಹಗರಣದಲ್ಲೂ ಕೂಡ ತೋರಿಸ್ಬೇಕು. ಕುಮಾರಸ್ವಾಮಿ ಅವ್ರಿಗೂ ಕೂಡ ಅಷ್ಟೇ, ನಾನು ಸಿಗ್ನೇಚರ್ ಮಾಡಿಲ್ಲ, ಸುಳ್ಳು, ಅದಿದು ಸಾಧ್ಯನೇ ಇಲ್ಲ. Because signature ಮಾಡಿರೋದಕ್ಕೆ ಬೇಕಾದ ಆಮೇಲೆ ಅವೆಲ್ಲ ಪರೀಕ್ಷೆಗೆ ಒಳಪಟ್ಟಿದೆ, ವಿಧಿವಿಜ್ಞಾನ ಪ್ರಯೋಗಾಲಯದಲ್ಲಿ ಪರೀಕ್ಷೆಗೆ ಒಳಪಟ್ಟಿದೆ. ಇದು ಕುಮಾರಸ್ವಾಮಿ ಅವರ ಸಿಗ್ನೇಚರ್ ಹೌದೋ ಅಲ್ವೋ ಅಂತೇಳಿ ಅವೆಲ್ಲವೂ ಕೂಡ ಹೌದು ಅಂತ ಕುಮಾರಸ್ವಾಮಿ ಅವರ ಸಿಗ್ನೇಚರ್, ಕುಮಾರಸ್ವಾಮಿ ಅವರು ಬರೆದಿದ್ದಾರೆ, ನಾನು ಈ ಕಡತವನ್ನು ಮಂಜೂರು ಮಾಡ್ತಾ ಇದ್ದೀನಿ ಅಂತೇಳಿ ಬರೆದು ಸಿಗ್ನೇಚರ್ ಮಾಡಿದ್ದಾರೆ. ಟಿಪ್ಪಣಿಯನ್ನು ಬರೆದು ಕುಮಾರಸ್ವಾಮಿ ಅವರು ಸಿಗ್ನೇಚರ್ ಮಾಡಿರುವಂಥದ್ದು ಗಣಿ ಹಗರಣಕ್ಕೆ ಸಂಬಂಧಪಟ್ಟ ಹಾಗೆ. ಗಣಿ ಹಗರಣದ ತನಿಖೆಯನ್ನು ನಡೆಸ್ತಾ ಇದ್ದಂಥ ಎಸ್ ಐ ಟಿಯ ಮುಖ್ಯಸ್ಥರ ವಿರುದ್ಧ ಕುಮಾರಸ್ವಾಮಿ ಅವರು ಹಾದಿ ಬೀದಿಯಲ್ಲಿ ಬಂದು ಮಾನಹಾನಿಕರ ಹೇಳಿಕೆಯನ್ನೆಲ್ಲ ಕೊಟ್ಟಿದ್ರು.
ನಿನ್ನನ್ನು ಸ ಕೇಂದ್ರ ಸರ್ಕಾರದಿಂದ ಕ್ರಮ ಕೈಗೊಳ್ಳುವ ಹಾಗೆ ಮಾತು ಮಾಡ್ತೀನಿ ಅಂತೇಳಿ. ಅಂದರೆ ಬೆದರಿಕೆಯ ತಂತ್ರಗಳು ಕುಮಾರಸ್ವಾಮಿ ಅವರದ್ದು. ಅಂದರೆ ನನ್ನ ವಿರುದ್ಧ ನೀನು ಆ್ಯಕ್ಷನ್ ತಗೊಳ್ಳಿಕ್ಕೆ ಮುಂದುವರಿಬೇಡ ಅಂತೇಳಿ. ಬಟ್ ಕ್ಯಾರೆ ಮಾಡಲಿಲ್ಲ ಲೋಕಾಯುಕ್ತ ಎಸ್ ಐ ಟಿಯ ಮುಖ್ಯಸ್ಥರು. ಅವರು ಅವರ ಕೆಲಸವನ್ನು ಅವರು ಮಾಡಿದ್ದಾರೆ. ರಾಜ್ಯಪಾಲರು ಆದಷ್ಟು ಬೇಗ ಅನುಮತಿಯನ್ನು ಕೊಟ್ಟು ಥಾವರ್ಚಂದ್ ಗೆಹ್ಲೋಟ್ ಅವರು ತಮ್ಮ ಮರ್ಯಾದೆಯನ್ನು, ತಮ್ಮ ಯೋಗ್ಯತೆಯನ್ನು, ತಮ್ಮ ಘನತೆಯನ್ನು, ತಮ್ಮ ಸಾಚಾತನವನ್ನು ತಾವು ಉಳಿಸ್ಕೊಳ್ಬೇಕಷ್ಟೆ.